IPS ಈ ಕಾರ್ಯಕ್ರಮಕ್ಕೆ ಈ ಒಂದು ಅಪರಾಧ ತಡೆ ಮಾಸಾಚರಣೆಯ ಅಪರಾಧ ತಡೆ ಜಾಗೃತಿ ಜಾಥಾಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಸರ್, ಸ್ವಲ್ಪ ಸೈಡ್ ಸೈಡ್ ಹಂಗೆ ಸರ್.
ಎಲ್ಲರಿಗೂ ನಮಸ್ಕಾರ. ಕೇಳಿಸ್ತಾ ಇದೆನಾ? ಇಷ್ಟೋ ತನಕ ಏನು ಮಾತಾಡಿದ್ರು ಕೇಳಿಸ್ಕೊಂಡ್ರಾ? ಸೊ ನಿಮ್ಗೆ ಏನಾದರೂ ತೊಂದರೆ ಆದರೆ ಯಾವ ನಂಬರಿಗೆ ಫೋನ್ ಮಾಡ್ತೀರಾ ನೀವು? ಯಾವುದು? ನೋ, ಸೈಬರ್ದು ಹೇಳ್ತಾ ಇದ್ದಾರೆ. ಹೌದು, ನೀವೆಲ್ಲ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತೀರಾ, ಅದಕ್ಕೆ ಸೈಬರ್ದು ಮಾತ್ರ ಗೊತ್ತಿದೆ. ಏನೋ ತೊಂದರೆ ಆಯಿತು ನಿಮಗೆ, ಏನದು ವೆರಿ ಸಸ್ಪಿಷಿಯಸ್ ಆಕ್ಟಿವಿಟಿ ಕಾಣಿಸ್ತು, ಯಾರೋ ಹಿಂದೆಯಿಂದ ಬರ್ತಾ ಇದ್ರು, ನಿಮಗೆ ಒಂದು ಗಾಡಿ ಬರುತ್ತೆ ನಮ್ಮ ಸಿಟಿಲಿ, ಯಾವುದದು? 112. ಎಸ್, ಸಾಕು, ಇಷ್ಟು ಗೊತ್ತಿದ್ರೆ ಸಾಕು ನಿಮಗೆ. ಸೊ ಟ್ರಾಫಿಕ್ ರೂಲ್ಸ್ ಬಗ್ಗೆನೂ ಗೊತ್ತಿದೆನಾ? ಏನು ಮಾಡಬೇಕು? ಹೆಲ್ಮೆಟ್ ಹಾಕೋಬೇಕು. ಸೊ ನಿಮ್ಮ ನಿಮ್ಮ ಪೇರೆಂಟ್ಸ್ಗೆ ಹೇಳಬೇಕು ನೀವು, ಅವ್ರ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ವಿತೌಟ್ ಹೆಲ್ಮೆಟ್ ಹೋಗೋ ಹಾಗಿಲ್ಲ ಅಂತ ಹೇಳಿ. ಸೊ ಇಲ್ಲೆಲ್ಲ ಮಕ್ಕಳೇ ಇರೋದ್ರಿಂದ ಸೊ ನಿಮಗೆ ಹೇಗೆ ಅರ್ಥ ಆಗುತ್ತೋ ಹಾಗೆ ಹೇಳಬೇಕು. ನಿಮಗೆಲ್ಲ ಗೊತ್ತಿದೆ, ಈಗ ಇಬ್ರು DCPs ಹೇಳಿದರು, ನಾವು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಮಾಡ್ತೀವಿ. ಯಾಕಂತಂದರೆ ಅದು ನಮಗೆ ಕ್ರೈಮ್ ಪ್ರಿವೆನ್ಷನ್ ಮಾಡೋದು throughout service, throughout 365 days. ನಿಮ್ಮನ್ನು ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೋತಾ ಇದ್ದೀವಿ? ನಿಮ್ಮಲ್ಲೂ ಸ್ವಲ್ಪ onus lies on you also. ಅಂದರೆ ಸಾರ್ವಜನಿಕರಾಗಿ ನಿಮ್ಮಲ್ಲೂ ಒಂದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಹೇಳಿ. ಎಲ್ಲೋ ನಿಮ್ಗೆ ಏನೋ ಸಸ್ಪಿಷಿಯಸ್ ಕಾಣಿಸ್ತಾ ಇದ್ರೆ ಪೊಲೀಸ್ಗೆ ಇಮಿಡಿಯೇಟ್ ಹೇಳಬೇಕು. ಏನು ನನಗೆ ಬರೋದಿಲ್ಲ, ಇದು ನನಗೆ ಸಂಬಂಧ ಇಲ್ಲ, ಅದೇನೋ ಆಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ ಅಂತಂದರೆ that is not the right thing. So your contribution is also very much important. ನೀವು ನಮ್ಮ ಜೊತೆಗೆ ಕೈ ಸೇರಿಸಿದ್ರೆ ಡೆಫಿನೆಟ್ ಆಗಿ ನಾವು ನಿಮ್ಮನ್ನು ಸೇಫ್ಟಿಯಾಗಿ ಇಡ್ಬೋದು. So you are all our students. ಈ ಟೈಮಲ್ಲಿ ನಿಮಗೆ ಡಿಸ್ಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಮೊಬೈಲ್ ಇರ್ಬೋದು, ಬೇರೆ ಆಕ್ಟಿವಿಟೀಸ್ ಇರ್ಬೋದು. It's a golden period, ಮತ್ತೆ ನಿಮಗೆ ವಾಪಸ್ ಬರೋದಿಲ್ಲ. ಇಫ್ ನನಗೆ ಮತ್ತೆ ವಾಪಸ್ ಕೇಳಿದ್ರೆ I would like to go back to my college days and school days. ಹೌದೋ ಇಲ್ವೋ? ಸೊ ಸರಿಯಾಗಿ ಓದಬೇಕು. ಯಾರ ಹತ್ರ ಮೊಬೈಲ್ ಇಲ್ಲ?
<laughs> ಯಾರು ಮೊಬೈಲ್ ಯೂಸ್ ಮಾಡೋದಿಲ್ಲ? ಯಾರು ಫೇಸ್ಬುಕ್ಕಲ್ಲಿಲ್ಲ? Very good. ಅಲ್ಲಿ ತಗೋಬೇಕು ನೀವು. ನೋಡಿ, ಎಲ್ಲರೂ ಕೈ ಎತ್ತಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಯಾರು ಇಲ್ಲ? See, this is not right. Curiosity, inquisitiveness ಎಲ್ಲ ಹೋಗ್ಬಿಟ್ಟಿದೆ ನಿಮಗೆ. Everything you have on a platter, ಅಂದರೆ ಎಲ್ಲಾನು ನಿಮಗೆ ಸಿಕ್ಬಿಡತ್ತೆ. ನಿಮಗೆ ಗೊತ್ತಿಲ್ಲ. ನೀವೀಗ ಕಾಲೇಜ್ ಡೇಸಲ್ಲಿದ್ದಾಗ ನಿಮ್ಗೆ ಏನು ಅನ್ಸುತ್ತೆ? ಸ್ಪಾಟ್ಲೈಟ್ ನಿಮ್ಮ ತಲೆ ಮೇಲಿದೆ ಅನ್ಸುತ್ತೆ. ಸೊ ನೀವು ಎಲ್ಲಿ ಮೂವ್ ಮಾಡ್ತೀರಾ, ಎಲ್ಲನೂ ಶೋ ಆಫ್ ಮಾಡಬೇಕು, ಎಲ್ಲನೂ ತೋರಿಸ್ಕೋಬೇಕು. ಹೌದೋ ಇಲ್ಲ? Yes ma'am. ಮಾಡಬಾರ್ದು ಅಂತ ಹೇಳ್ತಾ ಇರೋದು ನಾನು. ಸರಿಯಾಗಿ ಓದಿದ್ರೆ, ನಿಮ್ಮ ಲೈಫನ್ನ ಸೆಟ್ ಮಾಡಿಕೊಂಡ್ರೆ ಮಾತ್ರ ನೀವು ಆವಾಗ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದರೂ ಮಾಡ್ಬೋದು. ಈ ಟೈಮಲ್ಲಿ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೆಯದು. ಯಾಕಂತಂದರೆ ನಿಮಗೆ ಗೊತ್ತಿಲ್ಲ ಯಾವುದು ಕ್ಲಿಕ್ ಮಾಡಿದರೆ ನೀವು ಎಲ್ಲಿ ಹೋಗ್ತೀರಾ ಅಂತ ಹೇಳಿ. ಸೊ ಆಮೇಲೆ you will go under depression, you will go under sadness. ಯಾಕಂದರೆ ನಿಮ್ಮದು ಹೋಲ್ ಮೆಂಟಾಲಿಟಿನೇ ಡೌನ್ ಆಗಿಬಿಡುತ್ತೆ. ಸೊ ಸೋಷಿಯಲ್ ಮೀಡಿಯಾನ ಕಮ್ಮಿ ಯೂಸ್ ಮಾಡಿ, ಏನು ಹಾಕಬೇಕು ಅನ್ನೋದನ್ನ ನಿಮಗೆ ಗೊತ್ತಿರಬೇಕು. ಆ ಜಾಣತನ ಬಂದರೆ ಸಾಕು. ಸೊ ಎಲ್ಲರೂ ಇಲ್ಲಿ ಮಕ್ಕಳಿದ್ದೀರಾ, ಇವತ್ತು ಸೇರ್ಕೊಂಡಿದ್ದೀರಾ. ಸೊ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ನಮ್ಮ ಇನ್ಸ್ಪೆಕ್ಟರ್ಸ್ ಆಗಲಿ, ಬೇರೆ ಅಧಿಕಾರಿಗಳು ಬಂದು ಸೈಬರ್ ಕ್ರೈಮ್ ಇರ್ಬೋದು, NDPS ಇರ್ಬೋದು, ಪೋಕ್ಸೋ ಆ್ಯಕ್ಟ್ ಬಗ್ಗೆ ಇರ್ಬೋದು, ಬೇರೆ ಬೇರೆ ಹೊಸ ಏನೇನು ಬಂದಿದೆ ಅದೆಲ್ಲ ಆ್ಯಕ್ಟ್ ಬಗ್ಗೆ ನಿಮಗೆ ತಿಳುವಳಿಕೆ ಆಗೋ ಹಾಗೆ ಹೇಳ್ಕೊಟ್ಟಿದ್ದಾರೆ. ತಿಳ್ಕೊಳ್ಳಿ ಸರಿಯಾಗಿ, ನಿಮ್ಮ ಮನೇಲಿ ಮಾತಾಡಿ ಅದನ್ನು, ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿ, ಸ್ಪ್ರೆಡ್ ಅವೇರ್ನೆಸ್. ನಮ್ಮ ಜೊತೆಗೆ ಕೈ ಸೇರಿಸಿ ಯಾವುದೇ ಅಪರಾಧನ ನಾವು ತಡಿಬೋದು. ಯಾವುದು ತಡೆಯೋಕ್ಕಾಗೋದಿಲ್ಲ ಅಂತಿಲ್ಲ, ತಡಿಬೋದು. ಎಲ್ಲರೂ ಸೇರಿ ಒಂದು ಬೆಟರ್ ಸೊಸೈಟಿನ ಮಾಡೋಣ ಅಂತ ಹೇಳಿ.